ಬಹಳ ದಿನಗಳಿಂದ ರಾಜ್ಯದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಅತಿಥಿ ಉಪನ್ಯಾಸಕರು ಹಲವು ಬೇಡಿಕೆಗಳನ್ನಿಟ್ಟುಕೊಂಡು ಮುಷ್ಕರವನ್ನು ಮಾಡ್ತಾ ಇದ್ದಾರೆ. ದೀರ್ಘಕಾಲದ ಈ ಮುಷ್ಕರದಿಂದಾಗಿ ತರಗತಿಗಳು ಸರಿಯಾಗಿ ನಡೀತಾ ಇಲ್ಲ, ವಿದ್ಯಾರ್ಥಿಗಳಿಗೆ ತೊಂದರೆ ಆಗಿದೆ. ತಮ್ಮ ನ್ಯಾಯಬದ್ಧ ಬೇಡಿಕೆಗಳಿಗೋಸ್ಕರ ಉಪನ್ಯಾಸಕರು ಸತತ ಹೋರಾಟವನ್ನು ಮಾಡಿಕೊಂಡು ಬಂದಿದ್ದಾರೆ. ಹೊಸ ಸರ್ಕಾರ ರಚನೆಯಾಗಿ ಒಂದು 6-7 ತಿಂಗಳು ಕಳೆದಿದೆ. ಆದರೂ ಅಲ್ಪಾವಧಿಯಲ್ಲಿ ಹಿಂದಿನ ಸರ್ಕಾರಗಳಿಗೆ ಹೋಲಿಸಿದಾಗ ಅಲ್ಪಾವಧಿಯಲ್ಲಿ ಶಿಕ್ಷಣ ಸಚಿವರಾದಂಥ ಸುಧಾಕರ್ ಅವರು ಮತ್ತು ಮೊನ್ನೆ ಮುಖ್ಯಮಂತ್ರಿಗಳು ಶೀಘ್ರವಾಗಿ ಸ್ಪಂದಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಕಾಲೇಜು ಶಿಕ್ಷಣ, ತಾಂತ್ರಿಕ ಶಿಕ್ಷಣ ಇಲಾಖೆಯ ಪ್ರಥಮ ದರ್ಜೆ ಕಾಲೇಜುಗಳು, ಇಂಜಿನಿಯರಿಂಗ್ ಹಾಗೂ ಪಾಲಿಟೆಕ್ನಿಕ್ ಅತಿಥಿ ಉಪನ್ಯಾಸಕರ ಬೇಡಿಕೆಗಳ ಬಗ್ಗೆ ಸ್ಪಂದಿಸುವಂಥ ಕೆಲಸವನ್ನು ಮಾನ್ಯ ಶಿಕ್ಷಣ ಸಚಿವರು ಸುಧಾಕರ್ ಅವರು ಮಾಡಿದ್ದಾರೆ. ಮೊನ್ನೆ ದಿವಸ ಹಲವಾರು ಬೇಡಿಕೆಗಳನ್ನು ಈಡೇರಿಸುವ ಭರವಸೆಯನ್ನು ಸಚಿವರು ಕೊಟ್ಟಿದ್ದಾರೆ. ಅದರಲ್ಲಿ ಯಾರು 60 ವರ್ಷ ವಯೋಮಿತಿಯನ್ನು ಮುಟ್ಟಿ ರಿಟೈರ್ ಆಗ್ತಾರೆ, ಕನಿಷ್ಠ 10 ವರ್ಷ ಸೇವೆಯನ್ನು ಸಲ್ಲಿಸಿರ್ತಾರೆ, ಅಂಥವರಿಗೆ ಒಂದು ಇಡಿಗಂಟನ್ನು 5 ಲಕ್ಷ ಕೊಡ್ತೇವೆ ಅಂತ ಹೇಳಿದ್ದಾರೆ. ಅದೇ ರೀತಿ 5,000 ರೂಪಾಯಿ ವೇತನವನ್ನು ಈಗ ಹಾಲಿ ಪಡೀತಿರ್ತಕ್ಕಂಥ ವೇತನದ ಮೇಲೆ 32,000 ಪಡೀತಿರ್ತಕ್ಕಂಥವ್ರು 37,000, 26 ಪಡೆಯುತ್ತವರು 31,000, ಈ ಥರ ಹಾಲಿ ಪ್ರಸ್ತುತ ಏನು ವೇತನವನ್ನು ಪಡೀತಾ ಇದ್ದಾರೆ ಅದರ ಮೇಲೆ 5,000ವನ್ನು ಹೆಚ್ಚುವರಿಯಾಗಿ ನೀಡ್ತೇವೆ ಅನ್ನೋಂಥ ಮಾತನ್ನು ಹೇಳಿದ್ದಾರೆ. ತಿಂಗಳಿಗೊಂದು ರಜೆ ಕೊಡ್ತೇವೆ ಅಂತ ಕೂಡ ಹೇಳಿದ್ದಾರೆ. ಇದುವರೆಗೂ ರಜೆಗಳಿರಲಿಲ್ಲ.
ಬೇರೆ ಹೊಸ ನೇಮಕಾತಿಗಳ ಸಂದರ್ಭದಲ್ಲಿ ಇವರಿಗೆ ಸರ್ವಿಸ್ ವೇಟೇಜನ್ನು ಕೊಡ್ತೇವೆ ಅನ್ನೋಂಥ ಮಾತುಗಳನ್ನು ಹೇಳಿದ್ದಾರೆ. ಇವೆಲ್ಲವನ್ನು ಕೂಡ ಅವರವತ್ತು ಹೇಳಿದಂಥ ವೈದ್ಯಕೀಯ ಸೌಲಭ್ಯ, ಜೀವ ವಿಮಾ ಇತ್ಯಾದಿ ಎಲ್ಲ ಅಂಶಗಳು ಸಮಾಧಾನಕರ ದಿಕ್ಕಿನಲ್ಲಿ ಹೆಜ್ಜೆಗಳೇ ಹೊರತು ತೃಪ್ತಿದಾಯಕವಾಗಿಲ್ಲ. ಈ ಎಲ್ಲ ಸೌಲಭ್ಯಗಳಿಗೆ ಮಂತ್ರಿಗಳಿರ್ತಕ್ಕಂಥ ಎಲ್ಲ ಮಾತುಗಳಿಗೆ ಸಂಪೂರ್ಣ ಲಾಭ ಸಿಗುವಂಥದ್ದು ಅತಿಥಿ ಉಪನ್ಯಾಸಕರ ಸೇವಾ ಭದ್ರತೆ ನೀಡಿದಾಗ ಮಾತ್ರ. ಸೇವಾ ಭದ್ರತೆ ನೀಡದೆ ಈ ಎಲ್ಲ ಸೌಲಭ್ಯಗಳನ್ನೇನು ಕೊಡ್ತೇವೆ ಅಂತ ಹೇಳಿದ್ದಾರೆ, ಅವು ಅಪೂರ್ಣ ಆಗುತ್ತವೆ. ಹಾಗಾಗಿ ನಮಗೆ ಮಂತ್ರಿಗಳು ಹೇಳಿರ್ತಕ್ಕಂಥ, ಸರ್ಕಾರ ಹೇಳಿದ ಮಾತುಗಳು ತೃಪ್ತಿಯನ್ನು ತಂದಿಲ್ಲ. ಆದರೆ ಆ ದಿಕ್ಕಲ್ಲಿ ಆಲೋಚಿಸಿದ್ದಾರೆ ಅಂತಕ್ಕಂಥ ಸ್ವಲ್ಪ ಸಮಾಧಾನ ಮಾತ್ರ ಇದೆ. ಉದಾಹರಣೆಗೆ 60 ವರ್ಷದ ಸೂಪರ್ ಇಡಿಗಂಟನ 5 ಲಕ್ಷ ಕೊಡ್ತೇವೆ ಅಂತ ಹೇಳಿದ್ದಾರೆ. ಸೇವಾ ಭದ್ರತೆ ಇಲ್ಲದೆ ಪ್ರತಿ ವರ್ಷ ಅವರ ಉದ್ಯೋಗ ನವೀಕರಣ ಆಗುವಂಥ ಹಂತದಲ್ಲಿ ಪ್ರತಿ ವರ್ಷ ಹೊಸ ಅರ್ಜಿಯನ್ನು ಹಾಕಬೇಕು, ಆಯ್ಕೆ ಆಗಬೇಕು. ಆಯ್ಕೆ ಆಗ್ತಾರೆ ಅಂತಕ್ಕಂಥ ಗ್ಯಾರಂಟಿ ಆಗಲಿ ವಿಶ್ವಾಸವಾಗಲಿ ಆಯ್ಕೆ ಆಗುವವರಿಗೆ ಇರುವುದೇ ಇಲ್ಲ. 10, 15, 20 ವರ್ಷಗಳ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಇವರು ಉದ್ಯೋಗದ ಭದ್ರತೆ ಇಲ್ಲದೆ ಮಾನಸಿಕ ತೊಳಲಾಟದಲ್ಲಿ ಸಂಕಟವನ್ನು ಅನುಭವಿಸ್ತಾ ಇದ್ದಾರೆ. ಪ್ರತಿ ವರ್ಷ ಅಕಾಡೆಮಿಕ್ ಇಯರ್ ಪ್ರಾರಂಭ ಆಗ್ತಾ ಇದ್ದಾಗೇ ಅತ್ಯಂತ ಮಾನಸಿಕ ಕ್ಷೋಭೆಗೆ ಒಳಗಾಗಿರ್ತಾರೆ. ಅವರಿಗೆ ನೀವು 60 ವರ್ಷ ಮುಟ್ತೇವೆ ಅಂತಕ್ಕಂಥದ್ದೇ ಯಾವುದೇ ಗ್ಯಾರಂಟಿ ಇರೋದಿಲ್ಲ. ಮಧ್ಯಂತರದಲ್ಲಿ ಅವರ ಕೆಲಸದಿಂದ ಬಿಟ್ಟು ಹೋಗಬೇಕಾಗ್ಬೋದು ಅಥವಾ ಉದ್ಯೋಗ ಸಿಗದೇ ಇರಬಹುದು. ಅದರಿಂದಾಗಿ 60 ವರ್ಷ ಮುಟ್ಟಿರಬೇಕು, 10 ವರ್ಷ ಸರ್ವಿಸ್ ಆಗಿರಬೇಕು ಅನ್ನುವಂಥ ಈ ಬೇಡಿಕೆ ಅಥವಾ ಈ ಪ್ರಪೋಸಲ್ ಭಾಗಶಃ ಒಪ್ಕೊಳ್ಬೋದಷ್ಟೇ. ಕಾರಣ ಅಂತಂದರೆ ಆ 5 ಲಕ್ಷವನ್ನು ಇಡಿಗಟ್ಟು ಕೊಡ್ತೇವೆ ಅಂತ ಹೇಳಿರೋದು ಕೂಡ ಅದಕ್ಕೆ ಯಾವುದೋ ತಾರ್ಕಿಕ ನೆಲೆಗಟ್ಟು ಕಾಣಿಸೋದಿಲ್ಲ.
ಸರ್ಕಾರವೇ ನಿರ್ಮಾಣ ಮಾಡಿರ್ತಕ್ಕಂಥ, ನಿರ್ಮಿಸಿರ್ತಕ್ಕಂಥ ಗ್ರ್ಯಾಚ್ಯುಟಿ ಆ್ಯಕ್ಟ್ ಖಾಸಗಿ ಸಂಸ್ಥೆಯಲ್ಲಿ ಕೆಲಸ ಮಾಡೋರಿಗೆ ಕೂಡ 5 ವರ್ಷ ಅವಧಿ ಮುಗಿಸಿದರೆ 6ನೇ ವರ್ಷದಲ್ಲಿ ಯಾವುದಾರ ಕಾರಣಕ್ಕೆ ಅಥವಾ 5 ವರ್ಷದ ನಂತರ ಯಾವುದಾರ ಕಾರಣಕ್ಕೆ ಉದ್ಯೋಗವನ್ನು ಬಿಟ್ಟು ಹೋದರೆ, ಸಾವು ನೋವುಗಳಾದರೆ, ಅನಾರೋಗ್ಯ ಪೀಡಿತರಾದರೆ, ಒಂದು ಖಾಸಗಿ ಸಂಸ್ಥೆಯಲ್ಲಿ ಯಾವುದೋ ಮೆಡಿಕಲ್ ಶಾಪಲ್ಲೋ, ಸಿನಿಮಾ ಟಾಕೀಸಲ್ಲೋ, ಮಂಡಿಗಳಲ್ಲೋ ಕೆಲಸ ಮಾಡುವಂಥವನಿಗೆ ಆ ಉಪದಾನ ಗ್ರ್ಯಾಚ್ಯುಟಿ ಲಭ್ಯ ಆಗುತ್ತೆ. ಅವನ ಕೊನೆಯ ಸಂಬಳ ಎಷ್ಟಿರುತ್ತೋ ಅದರ 15 ದಿನದ ಸಂಬಳ ಒಂದು ವರ್ಷಕ್ಕೆ ಲೆಕ್ಕ ಹಾಕಿ ಕೊಡ್ತಾರೆ. 15 days salary per year, ಅವನು ಎಷ್ಟು ವರ್ಷ ಸರ್ವಿಸ್ ಮಾಡಿದ್ದನ್ನು ಕೊಡ್ತಾರೆ. ಆ ಥರ.